ಒಂದು ಆರು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಇದು ಇಪ್ಪತ್ನಾಲ್ಕರ ಮಾಡಲ್ ಸರ್.
Okay
just only ಒಂದು ಏಳರಿಂದ ಎಂಟು ತಿಂಗಳದ ಗಾಡಿ ಇದು.
ಓಕೆ
ಇದೊಂದು ಆರು ತೊಂಬತ್ತು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಸಿಂಗಲ್ ಓನರ್ ಗಾಡಿ, ಲೋನ್ ಮಾಡಿ ಕೊಡ್ತೀವಿ ಸರ್.
ಓಡಿರೋದು ಆಗತ್ತೆ
ಒಂದು ಒಂದು ಇಪ್ಪತ್ತು ಡೌನ್ ಪೇಮೆಂಟ್ ಕಟ್ಟರೆ ಸಾಕು ಸರ್.
ಹೇಳ್ರಿ.
ಇದು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಮಾಡಲು, ಜಸ್ಟ್ ಹದಿನೆಂಟು ಸಾವಿರ ಕಿಲೋಮೀಟರ್ ಓಡಿದೆ
ಶರಣ್ರಿ ಎಲ್ಲರೂ ಹೆಂಗಾದ್ರೆ Wheelsbengaluru ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮತ್ತೊಂದು ಸರ್ತಿ ಹಾವೇರಿ ರೇವಂತ್ ಮಾರ್ಟಿಗೆ ಬಂದಿದ್ದೀನಿ, ರೇವಂತ್ ಆಟೋ ಮಾರ್ಟಿಗೆ ಬಂದಿದ್ದೀನಿ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೀವು ದುಡಿಬೇಕನ್ನೋರಿಗೆ ಗಾಡಿಗಳು ತುಂಬ ಗಾಡಿಗಳು ಸಿಗುತ್ತೆ. ಬೊಲೆರೋ ಹೋಗ್ತಿದ್ರೆ, ashokleyland ಹೋಗ್ತಿದ್ರ, ಟಾಟಾ ಬ್ರ್ಯಾಂಡಲ್ಲಿ ಹೋಗ್ತೀರಾ, ಟಾಟಾ ಏಸು ಆ್ಯಂಡ್ ಹಾಕಿ ನೋಡ್ಬೋದು Intra V thirty, V fifty ಈ ಥರ ಗಾಡಿಗಳು ತುಂಬ ಇದೆ ಈ ಸರ್ತಿ. ಆ್ಯಂಡ್ ಸ್ಟಾಕ್ಸಲ್ಲಿ ಇನ್ನೂ ಬರ್ತಿದೆ. ಆ್ಯಂಡ್ ಸರ್ನ welcome ಮಾಡೋಣ. ಸರ್ ನಮಸ್ಕಾರ ಸರ್, ಹೆಂಗಿದ್ರಿ?
ಸರ್. ನಮಸ್ಕಾರ. ಏ ಆರಾಮದನ್ರಿ, ನೀವು ರೀ?
ನಾನು ಆರಾಮದೇನು ರೀ.
ಚೆನ್ನಾಗಿದೆ ಸರ್.
ಟೂ ತ್ರೀ ಮಂತ್ಸ್ ಆಯ್ತು ಅನ್ಕೋತೇನೆ ರೀ ವಿಡಿಯೋ ಮಾಡಿ.
ಹೌದು ರೀ, ಹೌದು. ಲಾಸ್ಟ್ ತ್ರೀ ಮಂತ್ ಬ್ಯಾಕ್ ಮಾಡಿದ್ರಿ. ಹಾಂ, ಅಡ್ಡಿ ಇಲ್ಲ ರೀ, ಚೆನ್ನಾಗಿದೆ ರೀ
ಹೆಂಗಿತ್ತ ಸರ್ ರೆಸ್ಪಾನ್ಸ್? ಆ್ಯಂಡ್ ಸರ್ Address ಹೇಳ್ಬಿಡ್ರಿ ಸರ್, ಎಲ್ಲಿ ಬರುತ್ತಂತ?
ಸರ್. ಇದು ಹಾವೇರಿಲಿ ಅಶೋಕ ಹೋಟ್ಲ್ ಅಂತಿದೆ. ವಿಷ ಅಶೋಕ ಹೋಟ್ಲ್ ತೋರ್ಸಪ್ಪ.
ಅಶೋಕ ಹೋಟೆಲ್ ಆ ಕಡೆ, ಅಶೋಕ ಹೋಟೆಲ್.
ಅಶೋಕ ಹೋಟ್ಲ್ ಅಂತೇಳಿ ಇದು ಪಿ ಬಿ ರೋಡಲ್ಲಿದೆ.
ಹಾಂ
ಅಶೋಕ ಹೋಟ್ಲ್ ಆಪೋಸಿಟೆ. ಇದಕ್ಕೆ ವಿದ್ಯಾನಗರ್ ಪಿ ಬಿ ರೋಡ್ ಹಾವೇರಿ ಅಂತ ಕರೀತಾರೆ ಈ ಅಡ್ರೆಸ್ಗೆ.
ಓಕೆ
ಇಲ್ಲಿ ಬಂದರೆ ಸಾಕು ಸರ್.
ಸರ್, ಎಷ್ಟು ವೆಹಿಕಲ್ ನೋಡಕ್ಕೆ ಸಿಗುತ್ತೆ ರೀ ಈಗ?
ಸರ್ ಇಲ್ಲಿ ನಮ್ಮ ಹತ್ರ ಒಂದು ಎಪ್ಪತ್ತರಿಂದ ಎಂಬತ್ತು ವೆಹಿಕಲ್ ಸ್ಟಾಕ್ ಇದೆ ಸರ್.
ಇನ್ನೂ ಆನ್ ಸ್ಟಾಕ್ ಬರೋದೈತ್ರಿ.
ಇನ್ನೂ ಬರ್ತಾ ಇದೆ ಗಾಡಿಗಳು, ಇನ್ನೂ ಒಂದು
ಇದಲ್ಲದೆ ನೀವು ಗಾಡಿಗಳ ಎಕ್ಸ್ಚೇಂಜು ತೊಗೊಳ್ತೀರ ಅಂತ ಹೇಳ್ಬೋದು.
ತೊಗೊಂತೀವಿ ಸರ್, ಎಕ್ಸ್ಚೇಂಜ್ ತೊಗೊತೀವಿ. ಆಮೇಲೆ ಎಕ್ಸ್ಚೇಂಜ್ ಬೇಡಪ್ಪ, ಗಾಡಿ ಅಷ್ಟೇ ಸೇಲ್ ಮಾಡಿ ಹೋಗ್ತಾವಂದರೆ ಅವ್ರಿಗೂ ಕೂಡ ಗಾಡಿ ತ ನಾವು ಪರ್ಚೇಸ್ ಮಾಡ್ಕೊಂಡು ದುಡ್ಡು ಕೊಟ್ಟು ಕೂಡ ಕಳಿಸ್ತೀವಿ, ಏನು ತೊಂದರೆ ಇಲ್ಲ.
ಓಕೆ
ಎರಡು ಆಪ್ಷನ್ ಇದೆ. ಅವ್ರು ಬೇಕಂದ್ರೆ ಎಕ್ಸ್ಚೇಂಜ್ಗೆ ಹಾಕಿ ನಮ್ಮಲ್ಲಿ ಬೇರೆ ಗಾಡಿನೂ ತೊಗೋಬೋದು.
ಹ್ಞೂ ಹ್ಞೂ
ಒಂದು ವೇಳೆ ಅವ್ರಿಗೆ ಬೇರೆ ಗಾಡಿ ಬೇಡಪ್ಪ, ಅವ್ರ ಗಾಡಿ ಅಷ್ಟೇ ಸೇಲ್ ಮಾಡೋದಿದೆ ಅಂತಂದ್ರೆ ಅದನ್ನು ನಾವು ಕೂಡ ಪರ್ಚೇಸ್ ಮಾಡ್ತೀವಿ
ಖಂಡಿತ. ಆ್ಯಂಡ್ ಸಿಬಿಲ್ಲು ಆ ಕಡೆ ಈ ಕಡೆ ಇದ್ರೆ ಲೋನ್ ಆಗುತ್ತೆ ಸರ್?
ಸರ್. ಸಿಬಿಲ್ ಚೆನ್ನಾಗಿದ್ರೂ ಮಾಡ್ತೀವಿ, ಚೆನ್ನಾಗಿಲ್ಲ ಅಂದರೂ ಮಾಡ್ತೀವಿ. ಈಗ ಒಂದು ವೇಳೆ ಸಿಬಿಲ್ ಅವ್ರದ್ದು ಈಗ ಚೆನ್ನಾಗಿದೆ ಸಿಬಿಲ್ ಅಂತಂದರೆ ಹತ್ತು ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಕಡಿಮೆ ಕಟ್ಟಿದ್ರು ಲೋನ್ ಆಗುತ್ತೆ, ಏನು ತೊಂದರೆ ಇಲ್ಲ, ಮಾಡಿಕೊಡ್ತೀವಿ
CIBILಇಲ್ಲಾ ಅಂದರೂ ಮಾಡ್ಕೊಡ್ತೀನಿ. ದುಡಿಯೋರಿಗೆ ಒಂದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು.
ಖಂಡಿತ. ಒಳ್ಳೆ ಅವಕಾಶ ಇದೆ,
ಯಾಕಂದ್ರೆ ಸಿಬಿಲ್ ಒಬ್ಬೊಬ್ರು ಸಿಲಿ ಸಿಬಿಲ್ ಇರೋದಿಲ್ಲ ಅನ್ನೋ ದುಡಿಬೇಕಂತಾರೆ
ನಾವು ಮಾಡಿಕೊಡ್ತೀವಿ. ಸಿಬಿಲ್ ಇಲ್ದವ್ರಿಗೆ ಆಲ್ಮೋಸ್ಟ್ ಅಲ್ಲಿ ತುಂಬ ಜನಕ್ಕೆ ಮಾಡಿಕೊಟ್ಟಿದ್ದೀವಿ
ಸರ್. ಆಲ್ಮೋಸ್ಟ್ ಎಲ್ಲಿಂದ ಜನ ಬರ್ತಾರೆ most of
sir. All over Karnataka ಎಲ್ಲ ಕಡೆಯಿಂದ, ಬೆಂಗಳೂರಿಂದ ಕೂಡ ಬಂದು ಗಾಡಿ ತೊಗೊಂಡೋಗ್ತಾರೆ.
ಆಲ್? ಹೌದಾ, ಬೆಂಗಳೂರೊಳಗೆ ಅದಾವ ಅಂತ ಹೇಳ್ಬೋದು.
ಹೌದು ಹೌದು ಹೌದು, ಎಲ್ಲ ರೀಸನೇಬಲ್ ಪ್ರೈಸಲ್ಲಿ ಕೊಡ್ತೀವಿ.
ಬೆಂಗಳೂರಿಗಿಂತ ನೀವು ಕಮ್ಮಿ ಪ್ರೈಸಲ್ಲಿ ಕೊಡ್ತೀರಾ ಅಂತ ಹೇಳ್ಬೋದು. ಓಕೆ,
ಓಕೆ, ನಮ್ಮ ಥರ ನಮ್ಮ ಕಡೆ ಹೆಂಗಿರುತ್ತೆ ಅಂತಂದರೆ ರಾಣೆಬೆನ್ನೂರು ರೋಡ್ಡು ಗಾಡಿ ಗಿಡಿ ನೋಡೋಕೆ ಚೆನ್ನಾಗಿರುತ್ತೆ, ಆಮೇಲೆ ಗಾಡಿ ಕಡಿಮೆ ರನ್ ಆಗಿರ್ತದೆ, ಆಮೇಲೆ ರಫ್ ಯೂಸ್ ಆಗಿರಲ್ಲ. ಸೊ ಹಿಂಗಾಗಿ ಇಲ್ಲೆಲ್ಲ ಗಾಡಿಗಳು ಚೆನ್ನಾಗಿರ್ತವೆ,
ಮತ್ತು ನೀವು ಯಾವುದೇ ವೆಹಿಕಲ್ ತೊಗೊಂಡ್ರು ಡಾಕ್ಯುಮೆಂಟ್ ಎಲ್ಲ ನೀವೇ ಕ್ಲಿಯರ್ ಮಾಡ್ಕೊಡ್ತೀರಿ.
ಎಲ್ಲ ನಾವೇ ಕ್ಲಿಯರ್ ಮಾಡಿಕೊಡ್ತೀವಿ. ಅವ್ರ ಡಾಕ್ಯುಮೆಂಟ್ಸ್ ವಿಷಯದಲ್ಲಿ ಪಾಪ ಒಂಚೂರು ಅವ್ರಿಗೆ ತೊಂದರೆ ಕೊಡಲ್ಲ.
ಆ್ಯಂಡ್ ಹ್ಞೂ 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 ಓಕೆ
ಓಕೆ, ನಮ್ಮ ಹತ್ರ ಏನಾದರೂ ವೆಹಿಕಲ್ ಗಾಡಿ ಮೇಲೆ ಏನಾದರೂ ಕೇಸ್ ಗೀಸ್ ಇದ್ರೆ ಆ ಗಾಡಿ ನಾವು ಮಾರಾಟ ಮಾಡಲಿಕ್ಕೆ ಹೋಗಲ್ಲ.
ಓಕೆ
ಏನಿದ್ರು ಕ್ಲಿಯರ್ ಇದ್ದರೆ ಮಾತ್ರ ಮಾಡ್ತೀವಿ, ಕ್ಲಿಯರ್ ಇಲ್ಲ ಅಂತಂದರೆ ವ್ಯವಹಾರನೇ ಮಾಡೋಕೆ ಹೋಗಲ್ಲ.
ಓಕೆ ಹೆಚ್ಚಿನ ಮಾಹಿತಿ ಬೇಕಂದರೆ ಕೆಳಗಡೆ ನಂಬರ್ ಇರುತ್ತೆ, ಕಾಲ್ ಮಾಡಿದರೆ ಸರ್.
ಆ ನಂಬರಿಗೆ ಕಾಲ್ ಮಾಡ್ಬೋದು ಖಂಡಿತ.
ಓಕೆ, ಆ್ಯಂಡ್ ಕಾಲ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ ತೊಗೊಳ್ಳಿ ನೀವು. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಣ ಸರ್, ಬನ್ನಿ ಸರ್.
ಹಾಂ, ಮಾಡೋಣ.
ಲಾಸ್ಟ್ ವಿಡಿಯೋ ಮಾಡಿದ್ರಿ ಒಂದು ತ್ರೀ ಮಂತ್ಸ್ ಇಂದ್ರಿ.
ಹೌದ್ರಿ.
ಅಂಡ್ ಈ ಟೈಮ್ ಮತ್ತೆ ಎರಡು ಪಾರ್ಟ್ ಮಾಡೋಣ್ರಿ. ಅಂಡ್ ಇಲ್ಲಿ ಗಾಡಿಗಳು ನೋಡ್ಬೋದು, ಬೊಲೆರೋ ಗಾಡಿಗಳದ, ಆ ಕಡೆ ಟಾಟಾ ಅಶೋಕ್ ಲೈಲ್ಯಾಂಡ್ಗಳದಾವ ಅಂತ ಹೇಳ್ಬೋದು. ಈ ಕಡೆ ನೋಡ್ಬೇಕಂದ್ರೆ ಚಿಕ್ಕ ಪ್ರೈಸ್ ಅಲ್ಲಿ ಬೇಕಂದ್ರೆ ಅದು ಗಾಡಿಗಳಿದೆ ಅಂತ ಹೇಳ್ಬೋದು. ಸರ್, ಫಸ್ಟ್ ಗಾಡಿ ಹೇಳ್ಬಿಡ್ರಿ, ಡೀಟೇಲ್ ಹೋಗ್ಬಿಡ್ರಿ.
ಸರ್, ಇದು ಎರಡು ಸಾವಿರದ ಹದಿನೆಂಟರ ಮಾಡಲ್ ರೀ, ಒನ್ ಪಾಯಿಂಟ್ ಫೈವ್.
ಓಕೆ.
ಒಂದು ಆರು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್ ಇದು.
ಆರು ಲಕ್ಷ ತೊಂಬತ್ತೈದು ಸಾವಿರ. Owner sir?
Owner sir, single owner sir.
ಮೇಲ್ಗಡೆ ಟಾರ್ಪೋಲು ಹಾಕ್ಬೋದು ರೀ. ಅದು ಯಾವ ಥರ ಬೇಕಂದ್ರೆ ನೀವು ಹಾಕೊಡ್.
ಹೌದು ಹೌದು ಸರ್, ಹೌದು. ಹುಡ್ ಗಿಡ್ ಎಲ್ಲ ರೆಡಿ ಇದೆ. ಮೇನ್ ಏನಪ್ಪಾ ಅಂತಂದ್ರೆ ನೀವು ಹೊಸ ಹೊಸ ಗಾಡಿ ತೊಗೊಂಡ್ರೆ ಹುಡ್ ಗಿಡ್ ಏನು ಇರೋದಿಲ್ಲ.
ಹೌದು.
ಓಕೆ, ಇಲ್ಲೆಲ್ಲ ಫುಡ್ ಗಿಡ್ ಎಲ್ಲ ರೆಡಿ ಇರುತ್ತೆ.
ಇವನ್
ನಿಮ್ಗೆ ಟಾಪ್ ಬೇಕಂದ್ರೆ ಅರೇಂಜ್ ಮಾಡಿ ಕೊಡ್ತೀವಿ. ಮ್ಯಾಗಿಂದು ಒಂದು ಟಾರ್ಪಲ್ ಹಾಕೊಂಡ್ರೆ ಮುಗೀತು.
ನೀವು ಮಾಡಿಕೊಡ್ತೀರಿ ಸರ್. ಟಾಪು ಸೆಕೆಂಡ್ ಹ್ಯಾಂಡ್ ಏನಾದರೂ ಸಿಕ್ಕರೆ ಸಿಗುತ್ತೆ?
ಸಿಗುತ್ತೆ ಸಿಗುತ್ತೆ ಖಂಡಿತ, ಹಾಂ ಸಿಗುತ್ತೆ.
ಓಕೆ, ಹಾಗೆ ನೆಕ್ಸ್ಟ್ ಮತ್ತೊಂದು ಇರೋದ್ರಿ ಬೊಲೆರೋ.
ಸರ್, ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಡಲ್ ಸರ್.
ಓಕೆ,
ಜಸ್ಟ್ ಓನ್ಲಿ ಒಂದು ಏಳರಿಂದ ಎಂಟು ತಿಂಗಳದ ಗಾಡಿ ಇದು. ಹಾಂ, ಬರೀ ಹದಿನೆಂಟು ಸಾವಿರ ಓಡಿದೆ.
ಇಪ್ಪತ್ನಾಲ್ಕು ಬರೀ ಓಡಿರೋದ್ರಿ? ಬರೀ ಹದಿನೆಂಟು ಸಾವಿರ.
ಹೌದು, ಹದಿನೆಂಟು ಸಾವಿರ ಓಡಿದೆ.
ಹಾಂ,
ಒಂದು ಇದೊಂದು ಒಂಬತ್ತುವರೆ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ.
ಒಂಬತ್ತು ಲಕ್ಷ ಐವತ್ತು ಸಾವಿರ ಸರ್. ಲೋನ
ಹಾಂ, ಬರೀ ಎಂಟು ತಿಂಗಳದ ಗಾಡಿ, ಒನ್ ಪಾಯಿಂಟ್ ತ್ರೀ ಗಾಡಿ.
ಲೋನ್ ಎಷ್ಟಾಗ್ಬೋದು?
ಲೋನ್ ಆಗುತ್ತೆ ಸರ್, ಇದಕ್ಕೊಂದು ಒಂದು ಏಳುವರಿಂದ ಎಂಟು ಲಕ್ಷ ಲೋನೇ ಆಗುತ್ತೆ.
ಅಂಡ್ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಇದ್ರೆ ಝೀರೋ ಡೌನ್ ಪೇಮೆಂಟ್ ಏನಾದರೂ ಆಗ ಮಾಡೋದು ಆಗಂಗಿಲ್ಲ ರೀ, ಕಟ್ಲೇಬೇಕಾಗತ್ತೆ.
ಇಲ್ಲ ಸರ್, ಆಗಲ್ಲ ಆಗಲ್ಲ, ಖಂಡಿತ ಕಟ್ಟಲೇಬೇಕಾಗುತ್ತೆ. ಹಾಂ,
ಅಂಡ್ ಬರೀ ಓಡಿರೋದು ಕಮ್ಮಿ, ಎಂಟು ತಿಂಗಳ ಗಾಡಿ ಆಗಿರುತ್ತೆ. ನಿಮ್ಮ ಮೇಲ್ಗಡೆ ನೀವು ಟಾರ್ಪಲ್ ಯಾವ ಥರ ಬೇಕಂದ್ರೆ ಅವ್ರು ಕನ್ವೀನಿಯಂಟ್ ಮಾಡ್ಕೊ.
ಜಸ್ಟ್ ಒಂದು ಲಕ್ಷ ಕಟ್ಟಿದ್ರೆ ಸಾಕು, ಒಂದರಿಂದ ಒಂದು ಇಪ್ಪತ್ತು ಕಟ್ಟಿದ್ರೆ ಸಾಕು, ಉಳಿದಿದ್ದು ಲೋನ್ ಮಾಡಿಕೊಡ್ತೀವಿ.
ಎಸ್, ಹಾಗೆ ನೆಕ್ಸ್ಟ್ ಮತ್ತೊಂದು ಇರೋದ್ರಿ.
ಸರ್, ಇದು ಎರಡು ಸಾವಿರದ ಇಪ್ಪತ್ತೆರಡರ model sir, single owner, just ನಲ್ವತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ.
ಹಾಂ ಹಾಂ
ಇದು ಒಂಬತ್ತು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ.
ಒಂಬತ್ತು ಲಕ್ಷ ಹತ್ತು ಸಾವಿರ.
ಹಾಂ, ಡೌನ್ ಪೇಮೆಂಟ್ ಒಂದರಿಂದ ಒಂದು ಇಪ್ಪತ್ತು ಕಟ್ಟಬೇಕಾಗುತ್ತೆ.
ಅಂಡ್ ಡೌನ್ ಪೇಮೆಂಟ್ ಒಂದು ಒಂದರಿಂದ ಒಂದು ಇಪ್ಪತ್ತು.
ಹಾಂ,
ಮೇಲ್ಗಡೆ ನೀವು ಟಾರ್ಪಲ್ ಹಾಕೋಬೋದು ಅಷ್ಟೇ, ಎಲ್ಲಾನು ರೆಡಿ ಐತೆ ಅಂತ ಹೇಳ್ಬೋದು ರೀ.
ಹೌದು ಸರ್, ಹೌದು ಹೌದು ಹೌದು, ಹುಡ್ ಗಿಡ್ಡು ಎಲ್ಲ ರೆಡಿ ಇದೆ.
ಸರ್, ನೆಕ್ಸ್ಟ್ ವೆಹಿಕಲ್ ಮತ್ತೊಂದು ರೀ, ಬೊಲೆರೋ ಪಿಕಪ್.
ಸರ್, ಇದು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂದು ಸರ್ ಇದು ಮಾಡಲು.
ಹ್ಞೂ ಹ್ಞೂ
ಒಂದು ಏಳು ಎಂಬತ್ತು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ.
ಏಳು ಲಕ್ಷ ಎಂಬತ್ತು ಸಾವಿರ ಹೆಚ್ಚು ಕಮ್ಮಿ ಆಗತ್ತೆ. ಓಡಿರೋದ್ರಿ?
ಸರ್, ಓಡಿರೋದು ಇದೊಂದು ಒಂದು ಎಪ್ಪತ್ತು ಸಾವಿರದ ಒಳಗಡೆ ಇದೆ, ಎಪ್ಪತ್ತು ಎಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ.
ಒಂದು ಲಕ್ಷ ಎಪ್ಪತ್ತು ಸಾವಿರ. ಎಲ್ಲಾನು ರೆಡಿ ಐತೆ, ಹಿಂದ್ಗಡೆ ನೋಡ್ಬೋದು, ಎಲ್ಲಾನು ರೆಡಿ ಐತಿ. ಜಸ್ಟ್ ತಗೊಳ್ಳೋದು, ಗಾಡಿ ಓಡಿಸೋದಷ್ಟೇ ಅಂತ ಹೇಳ್ಬೋದು.
ಇದ್ರ ಡಾಕ್ಯುಮೆಂಟ್ಸ್ ಕೂಡ ಫ್ರೆಶ್ ಸಿಗ್ತಾವೆ ಸರ್ ಇದ್ರದ್ದು.
ಓಕೆ,
ಒಂದು ವರ್ಷ ಇನ್ಶೂರೆನ್ಸು, ಎರಡು ವರ್ಷ ಎಫ್ ಸಿ, ಒಂದು ವರ್ಷ ಹೊಗೆ ಸರ್ಟಿಫಿಕೇಟ್ ವಿತ್ ಸಿ ಸಿ ಕೂಡ ಕಿತ್ತು ಕೊಡ್ತೀವಿ.
ಡಾಕ್ಯುಮೆಂಟ್ ಎಲ್ಲಾನು ಕ್ಲಿಯರ್ ಐತಿ.
ಎಲ್ಲ ಫ್ರೆಶ್ ಮಾಡಿಕೊಡ್ತೀವಿ ಸರ್. ಇದು ಎರಡು ಸಾವಿರದ ಹದಿನೇಳು ಮಾಡಲ್ ಸರ್ ಇದು.
ಹಾಂ ಹಾಂ ಒನ್ ಪಾಯಿಂಟ್ ಫೈವ್ ಅಲ್ರಿ?
ಇದೊಂದು ಆರು ಎಂಬತ್ತು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ. ಒನ್ ಪಾಯಿಂಟ್ ಫೈವ್ ಗಾಡಿ.
ಒನ್ ಪಾಯಿಂಟ್ ಫೈವ್ ಅದಕ್ಕಿಂತ ಸ್ವಲ್ಪ ಚಿಕ್ಕದು ಬರುತ್ತೆ ಅನ್ಕೋತೀನಿ ಅಲ್ಲ?
ಹಾಂ ಸರ್, ಇಲ್ಲ ಚಿಕ್ಕದಲ್ಲ, ದೊಡ್ಡ ಗಾಡಿ ಇದು. One point seven one point five same ಬರುತ್ತೆ ಸರ್.
ದೊಡ್ಡ ಗಾಡಿ. ಪ್ರೈಸಿಂಗ್ ರೀ?
ಇದು ಆರು ಲಕ್ಷ ಎಂಬತ್ತು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ.
ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಐತ್ರಿ, ಫ್ರೆಶ್ ಮಾಡಿಕೊಡ್ತೀರಿ.
ಎಲ್ಲ ಫ್ರೆಶ್ ಮಾಡಿಕೊಡ್ತೀವಿ, ಫ್ರೆಶ್ ಮಾಡಿಕೊಡ್ತೀವಿ.
ಓಕೆ, ನೆಕ್ಸ್ಟ್ ಇನ್ನೊಂದು ಬಲೆರೋಗಳು ಆಲ್ಮೋಸ್ಟ್ ನಿಮಗೆ ನಾಲ್ಕರಿಂದ ಐದು ವೆಹಿಕಲ್ ಸಿಗುತ್ತೆ ಅಂತ, ಜಾಸ್ತಿನೇ ಅದಾವ ಅಂತ ಹೇಳ್ಬೋದು. ಹೇಳ್ರಿ.
ಹಾಂ ಸರ್, ಇದು ಇಪ್ಪತ್ತೆಂಟು ಇಪ್ಪತ್ತೊಂದು maxi truck plus.
Maxi plus, okay.
ಇದೊಂದು ಆರು ತೊಂಬತ್ತು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್. ಸಿಂಗಲ್ ಓನರ್ ಗಾಡಿ,
ಓಡಿರೋದು
ಓಡಿರೋದು ಒಂದು ಎಂಬತ್ತು ಸಾವಿರ ಓಡಿದೆ.
ಸರ್? ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಐತಿ, fresh ಎಲ್ಲ ಮಾಡಿಕೊಡ್ತಾರೆ.
Fresh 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 documents all pro.
ಯಾವುದೇ ವೆಹಿಕಲ್ ಆದರೂ ಫ್ರೆಶ್ ಡಾಕ್ಯುಮೆಂಟ್ ಎಲ್ಲ ಮಾಡಿಕೊಡ್ತಾರೆ.
ಹೌದೌದು, ಎಲ್ಲ ನಾವೇ ಮಾಡಿಕೊಡ್ತೀವಿ ಅಂತಂದ್ರೆ.
ಓಕೆ, ನೆಕ್ಸ್ಟ್ ಸರ್.
ಸರ್, ಇದು ಮ್ಯಾಕ್ಸ್ ಪೆಪ್ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ಲು.
ಹ್ಞೂ
ಒಂದು ಏಳು ಎಂಬತ್ತು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್ ಇದು.
ಏಳು ಲಕ್ಷ ಎಂಬತ್ತು.
ಇದು ಸಿಂಗಲ್ ಓನರ್ ಗಾಡಿ. ಇದರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ.
ಓಕೆ,
ಇನ್ಶೂರೆನ್ಸು, ಎಫ್ ಸಿ ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ.
ಖಂಡಿತ. ಆ್ಯಂಡ್ ಲೋನ್ ಸರ್ ಇದಕ್ಕೆ?
ಲೋ ಲೋನ್ ಇದಕ್ಕೆ ಹೆಚ್ಚು ಕಡಿಮೆ ಒಂದು ಆರು ಎಮ್ ಆರು ಎಂಬತ್ತರವರೆಗೂ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ. ಆ್ಯಂಡ್ ಮ್ಯಾಕ್ಸಿ ಪ್ಲಸ್ ಬೊಲೆರೋ ಯಾರಿಗೆ ಬೇಕಾ, ಲೋನ್ ಕೂಡ ಅವೈಲೇಬಲ್ ಆಗುತ್ತೆ. Sir, next vehicle?
Sir, ಇದು ಇದು ಎರಡು ಸಾವಿರದ ಹತ್ತೊಂಬತ್ತೆಂಟು ಇಪ್ಪತ್ತು ಮಾಡಲ್ ಸರ್ ಇದು.
One point seven ಬರುತ್ತೆ.
ಒನ್ ಪಾಯಿಂಟ್ ಸೆವೆನ್ ಗಾಡಿ. ಇದನ್ನು ನಾವು ಒಂದು ಏಳು ಎಂಬತ್ತು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ.
ಡೌನ್ ಪೇಮೆಂಟ್ ಎಷ್ಟಾಗ್ಬೋದು ರೀ ಇದಕ್ಕೆ?
ಡೌನ್ ಪೇಮೆಂಟ್ ಇದಕ್ಕೆ ಇದಕ್ಕೊಂದು ಒಂದು ಇಪ್ಪತ್ತರಿಂದ ಒಂದೂವರೆ ಕಟ್ಟಿದ್ರೆ ಸಾಕು.
ಆಗುತ್ತೆ.
ಹ್ಞೂ
ಓಕೆ ಸರ್, ಮತ್ತೊಂದು ಇರೋದು ಬೊಲೆರೋ
ಸರ್, ಇದು ಸಿಟಿ ಪಿಕಪ್ ಎರಡು ಸಾವಿರದ ಇಪ್ಪತ್ತೆರಡು.
ಸಿಟಿ. ಹ್ಞೂ
ಇದೊಂದು ಎಂಟು ಇಪ್ಪತ್ತು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ. ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡಿ ಕೊಡ್ತೇವೆ. ಇನ್ಶೂರೆನ್ಸ್, ಎಫ್ ಸಿ ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ.
ಓಕೆ, ಡೌನ್ ಪೇಮೆಂಟ್ ಒಂದು ಒಂದು ಇಪ್ಪತ್ತು.
ಇದು ಒಂದು ಇಪ್ಪತ್ತರಿಂದ ಒಂದೂವರೆ ಡೌನ್ ಪೇಮೆಂಟ್ ಕಟ್ಟಬೇಕಾಗುತ್ತೆ.
ಸರ್, ಇಂಟ್ರಾ ವಿ ಫಿಫ್ಟಿ ಒಂದು ಐತ್ರಿ.
ಸರ್, ಇದು ಇಂಟ್ರಾ ವಿ ಫಿಫ್ಟಿ ಒಂದು ಏಳು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತೇವೆ, ಹೆಚ್ಚು ಕಡಿಮೆ ಆಗುತ್ತೆ.
ಮಾಡಲ್ ರೀ?
ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ಲು. ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ.
ಓಡಿರೋದು ಎಷ್ಟಾಗಿರುತ್ತೆ ಅಂದಾಜು?
ಸರ್, ಜಾಸ್ತಿ ಓಡಿಲ್ಲ ಸರ್, ಅದೊಂದು ಐವತ್ತಾರು ಸಾವಿರ ಕಿಲೋಮೀಟ್ರ್ ಓಡಿದೆ ಅಷ್ಟೇ.
ಒಂದು ಎರಡು ವರ್ಷ ಗಾಡಿ ಹಳಿದ ಅನ್ಬೋದಾ?
ಅಷ್ಟೇ ಅಷ್ಟೇ, ಹೌದು
ಅಂಡ್ ಹಿಂದ್ಗಡೆ ನೀವು ಯಾವ ಥರ ಕನ್ವೀನಿಯಂಟ್ ಬೇಕೋ ಆ ಥರ ಮಾಡ್ಕೋಬೋದು ನೀವು.
ಸರ್. ರಾಣೆಬೆನ್ನೂರು ರೋಡ್ಡು ಸಖತ್ತಾಗಿ ಚೆನ್ನಾಗಿ ಕಟ್ಟಿದ್ದಿದೆ, ನೋಡ್ಕೊಳ್ಳಿ.
ಹಾಂ, ಓಕೆ, ಗಾಡಿ ಮಾತ್ರ ಕ್ಲಾಸಾಗಿ,
ಹಾಂ, ಟೈಯರ್ ಕೂಡ ನಾಲ್ಕಕ್ಕೆ ನಾಲ್ಕು ಫ್ರೆಶ್ ಇದಾವೆ.
ಏನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ಗಾಡಿ ತಗೊಳ್ಳೋದು ಓಡಿಸೋದು
ಏನು ಅವಶ್ಯಕತೆ ಇಲ್ಲ, ಜಸ್ಟ್ ಜಸ್ಟ್ ಡೀಸೆಲ್ ಹಾಕೊಳ್ಳೋದು, ಗಾಡಿ ಓಡಿಸ್ತಾ ಇರೋದು.
ಅಷ್ಟೇ. ಸರ್, ashokleyland ನೋಡ್ಬೋದಾ ನಿಮ್ಗೆ ಮೂರರಿಂದ ನಾಲ್ಕು ಐದು ಗಾಡಿಗಳಿದಾವೆ ಅಂತ ಹೇಳ್ಬೋದಾ. ಬಡಾ ದೋಸ್ತು ಸರ್.
ಸರ್, ಇದು ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲು, ಸಿಂಗಲ್ ಓನರ್ ಗಾಡಿ. ಇದೊಂದು ಎಂಟು ಲಕ್ಷ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಎರಡು ಸಾವಿರದ
I four ಎರಡು ಸಾವಿರದ ಇಪ್ಪತ್ತೊಂದು.
ಇಪ್ಪತ್ತೊಂದು ಓಡಿರೋದ್ರಿ.
ಸರ್, ಅದು ಓಡಿ ಭಾಳ ಏನು ಓಡಿಲ್ಲ.
ಗಾಡಿ ಮಾತ್ರ ಕ್ಲಾಸ್ ಆಗೈತೆ ಅಂತ ಹೇಳ್ಬೋದಾ, ನೋಡ್ಬೋದು.
ಅಲ್ಲ, ಶೋರೂಮ್ ಕಂಡೀಷನ್ ಗಾಡಿ. ಹಾಂ,
ಹೌದು, ಬಡಾ ದೋಸ್ತ ಡಿಮಾಂಡ್ ಐತಲ್ರಿ ಈಗ ಬಡಾ ದೋಸ್ತ್.
ಏ ಒಳ್ಳೆ I four ಒಳ್ಳೆ ಡಿಮ್ಯಾಂಡ್ ಇದೆ. ಹಾಂ, ಹೆವಿ ಲೋಡ್ ಹಾಂ, ಲೋನ್ ಮಾಡಿ ಕೊಡ್ತೀವಿ ಸರ್.
ಎಸ್, ಅಂಡ್ ಲೋನ್ ಸರ್ ಹೇಳಿ ಎಷ್ಟಾಗುತ್ತೆ ಲೋನ್? ಆಗುತ್ತೆ.
ಒಂದು ಒಂದು ಇಪ್ಪತ್ತು ಡೌನ್ ಪೇಮೆಂಟ್ ಕಟ್ಟರೆ ಸಾಕು.
ಓಕೆ ಸರ್, ನೆಕ್ಸ್ಟ್ ಇನ್ನೊಂದು ಬಡ ದೋಸ್ತ್.
ಸರ್, ಇದು ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲು.
ಹ್ಞೂ ಹ್ಞೂ
ಇದೊಂದು ಎಂಟು ಅರವತ್ತೈದು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ.
ಎಂಟು ಲಕ್ಷ ಅರವತ್ತು.
ಸಿಂಗಲ್ ಓನರ್ ಗಾಡಿ, ಜಸ್ಟ್ ಇಪ್ಪತ್ತ್ಮೂರು ಸಾವಿರ ಕಿಲೋಮೀಟ್ರ್ ಓಡಿದೆ.
ಓಕೆ, ಗಾಡಿ ಓಡಿಲ್ಲ.
ಓಡೇ ಇಲ್ಲ ಗಾಡಿ.
ಮತ್ತು ನಿಮಗೆ ಹಿಂದ್ಗಡೆ ಈ ಥರ ಬೇಕು ಅನ್ನೋದ್ರ ನಿಮ್ಗೆ ರಾಣಿಬೆನ್ನೂರು ರೋಡ್ ಬೇಕಂದ್ರೆ ಆ ಗಾಡಿ ಸಿಗುತ್ತಾ? ಅಂಡ್ ಇದೆಲ್ಲ ನೀವು ಎಲ್ಲ ರಾಣಿಬೆನ್ನೂರು ರೋಡ್ಡೆ.
ಇದು ರಾಣೆಬೆನ್ನೂರು ರೋಡೆ, ಎಲ್ಲ ರಾಣೆಬೆನ್ನೂರು ರೋಡ್ಗೆ.
ಅಂಡ್ ಇದಕ್ಕೂ ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಆಗುತ್ತಲ್ರಿ?
ಸರ್, ಇದಕ್ಕೂ ಒಂದರಿಂದ ಒಂದು ಇಪ್ಪತ್ತು ಡೌನ್ ಪೇಮೆಂಟ್ ಕಟ್ಟರೆ ಸಾಕು, ಉಳಿದಿದ್ದು ಲೋನ್ ಮಾಡಿ ಕೊಡ್ತೀವಿ.
ಎಸ್, ಮತ್ತೊಂದು ashokleyland ಇರೋದು ದೋಸ್ತ್ ಅಲ್ರಿ ಇದು?
ಸರ್, ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ದೋಸ್ತ್ ಪ್ಲಸ್, ಒಂದು ಏಳು ಎಂಬತ್ತು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
Single owner.
ಕೂತ್ಕೊಂಡು ಮಾತಾಡಿದ್ರೆ ನೆಗೋಷಿಯಬಲ್ ಆಗುತ್ತೆ.
ಯಾವುದೇ ಗಾಡಿ ಆದರೂ ಬಂದರೆ ನೆಗೋಷಿಯಬಲ್ ಮಾಡಿ.
ನೆಗೋಷಿಯಬಲ್, ಖಂಡಿತ ನೆಗೋಷಿಯಬಲ್ ಮಾಡಿಕೊಡ್ತೀವಿ.
ಎಸ್, ನೆಕ್ಸ್ಟ್ ವೆಹಿಕಲ್ ಮತ್ತೊಂದು ದೋಸ್ತ್ ಪ್ಲಸ್ ಇರೋದು ಸರ್.
ಸರ್, ಇದು ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲು, ಸಿಂಗಲ್ ಓನರ್ ಗಾಡಿ.
ಹ್ಞೂ
ಒಂದು ಏಳು ನಲ್ವತ್ತೈದು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಏಳು ಲಕ್ಷ ನಲವತ್ತೈದು.
ಗಾಡಿ ಮಾತ್ರ ಕ್ಲಾಸ್ ಒನ್ ಇದೆ. ಟೈರ್ ನೋಡ್ಬೋದು ನೀವು, ನಾಲ್ಕಕ್ಕೆ ನಾಲ್ಕು ಫ್ರೆಶ್ ಟೈರ್ಗಳಿದಾವೆ.
ಹೌದು, ಈವನ್ ಟೈರ್ ಕೂಡ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಅಂಡ್ ನೋಡ್ಬೋದು ಹಿಂದ್ಗಡೆ ಅಂತ ತೋರಿಸಿದೀನಿ ನಿಮಗೆ.
ಹಾಂ ಸರ್.
ದೋಸ್ತ್ ಪ್ಲಸ್ ಎರಡು ಎರಡು ಗಾಡಿಗಳಿರೋದ ಸರ್. ಇದು ದೋಸ್ತ್ ಪ್ಲಸ್ ಅಲ್ರಿ?
ಇಲ್ಲ ಸರ್, ಇದು ಓನ್ಲಿ ದೋಸ್ತು.
ದೋಸ್ತ್. ಹ್ಞೂ
ಇದು ಎರಡು ಸಾವಿರದ ಹದಿನೈದು ಎಂಟು ಹದಿನಾರು, ಒಂದು ನಾಲ್ಕು ಇಪ್ಪತ್ತೈದು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ.
ದೋಸ್ತ್ ಪ್ಲಸ್ ಬೇಡ ಅನ್ನೋರಿಗೆ ದೋಸ್ತ್ ಒಂದು ಐತ್ರಿ, ಹೇಳ್ರಿ.
ಹಾಂ, ದೋಸ್ತ್ ಇದೆ ಸರ್, ಒನ್ಲಿ ದೋಸ್ತ್ ಇದೆ. ಮತ್ತೆ ಬೇರೆ ಕಡೆನಿದೆ, ತರಿಸ್ಕೊಡ್ತೀನಿ ಗಾಡಿನ. ಇದು ಎರಡು ಸಾವಿರದ ಹದಿನೈದು ಎಂಟು ಹದಿನಾರು ಸರ್. ಇದೊಂದು ನಾಲ್ಕು ಇಪ್ಪತ್ತೈದು ಹೇಳ್ತೀವಿ, ನೆಗೋಷಿಯಬಲ್ ಆಗುತ್ತೆ.
Loan sir?
ನಾಲ್ಕಕ್ಕೆ ನಾಲ್ಕು ಫ್ರೆಶ್ ಡಾಕ್ಯುಮೆಂಟ್, ಫ್ರೆಶ್ ಟೈರ್ಗಳಿದ್ದಾವೆ.
ಹ್ಞೂ
ಆಮೇಲೆ all documents fresh, insurance F C ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ.
Loan sir? ಲೋನ್ ಆಗತ್ತೆ?
ಲೋನ್ ಆಗುತ್ತೆ ಸರ್.
ಓಕೆ,
ಜಸ್ಟ್ ಒಂದು ಒಂದು ಲಕ್ಷ ಕಟ್ಟರೆ ಸಾಕು, ಉಳಿದಿದ್ದು ಲೋನ್ ಮಾಡಿಕೊಡ್ತೀವಿ.
ಖಂಡಿತ ಸರ್. ನೆಕ್ಸ್ಟ್ ವಿ ಥರ್ಟಿ ಒಂದಿರೋದ್ರಿ, ಇಂಟ್ರಾ ವಿ ಥರ್ಟಿ. ಆಲ್ಮೋಸ್ಟ್ ಮೂರು ಗಾಡಿಗಳದಾವ್ರಿ ಇಂಟ್ರಾ ವಿ ತರ್ಟಿಗಳು.
ಹಾಂ ಸರ್, ಇದು ಇಪ್ಪತ್ತೆರಡರ ಮಾಡಲ್ ಸರ್.
ಹೇಳ್ರಿ ಸರ್.
ಇದು ಒಂದು ಆರು ತೊಂಬತ್ತೈದು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹ್ಞೂ ಆರು ಲಕ್ಷ ತೊಂಬತ್ತೈದು ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ. ಇದ್ರದ್ದು ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ.
ಲೋನ್ ಕೂಡ ಅವೈಲೇಬಲ್ ಇದೆ.
ಹೌದೌದು, ಲೋನ್ ಕೂಡ ಅವೈಲೇಬಲ್.
ಸರ್ ನೆಕ್ಸ್ಟ್ ಇನ್ನೊಂದು
ಒಂದು ಒಂದು ಇಪ್ಪತ್ತು ಕಟ್ಟಿದ್ರೆ ಸಾಕು, ಇದ್ರದ್ದು ಲೋನ್ ಮಾಡಿಕೊಡ್ತೀವಿ.
ಎಸ್, ವೈಟ್ ಕಲರಲ್ಲಿ ಇಂಟ್ರಾ ವಿ ತರ್ಟಿ ಒಂದಿದೆ.
ಸರ್, ಇದು ಇಪ್ಪತ್ತೆರಡು ಆ್ಯಂಡ್ ಇಪ್ಪತ್ತ್ಮೂರು.
ಹ್ಞೂ
ಇದೊಂದು ಏಳು ನಲವತ್ತು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಏಳು ಲಕ್ಷ ನಲವತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತಾ?
ಆಗುತ್ತೆ. ಇನ್ಶೂರೆನ್ಸು ಎಫ್ ಸಿ ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ.
ಓಕೆ, ನೆಕ್ಸ್ಟ್ ಇನ್ನೊಂದು sir, K S sixty eight passing.
ಇಪ್ಪತ್ತ್ಮೂರು ಮಾಡಲ್ Sir. ಇದು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಮಾಡಲು, ಜಸ್ಟ್ ಹದಿನೆಂಟು ಸಾವಿರ ಕಿಲೋಮೀಟ್ರ್ ಓಡಿದೆ.
ಬರೀ ಹದಿನೆಂಟು ಸಾವಿರ.
ಬರೀ ಹದಿನೆಂಟು ಸಾವಿರ ಕಿಲೋಮೀಟ್ರ್ ಓಡಿದೆ. ಶೋರೂಮ್ ಕಂಡೀಷನ್ ಇದೆ. ಇದೊಂದು ಏಳು ಅರವತ್ತೈದು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಏಳು ಲಕ್ಷ ಅರವತ್ತೈದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಆಗುತ್ತೆ
ಶೋರೂಮಲ್ಲಿ ಸರ್ ಎಷ್ಟು ಪ್ರೈಸಿಂಗ್ ಇರೋದ್ರಿ ಹೊಸದು?
ಸರ್. ಇದು ಹೆಚ್ಚು ಕಡಿಮೆ ನಿಮಗೆ ಹುಡ್ಡು ಗಿಡ್ಡು ಎಲ್ಲ ಅಂತಂದರೆ ಒಂದು ಹತ್ತುವರೆ ಹನ್ನೊಂದು ಲಕ್ಷ ಬೀಳುತ್ತೆ.
ಓಕೆ, ಬರೀ ಇಪ್ಪತ್ತು ಬರೀ ಇಪ್ಪತ್ತ್ಮೂರು ಸಾವಿರ ಅಂತಂದ್ರೆ ಕಣ್ಣು ಮುಚ್ಕೊಂಡು ಆನ್ಲೈನ್ ಎಲ್ಲ ಚೇಂಜ್ ಮಾಡ್ಬೋದಲ್ರಿ ಇದು ಆ ಥರ.
ಹತ್ತು ಒಂದು ಹತ್ತು ಎಂಬತ್ತು ಹನ್ನೊಂದು ಲಕ್ಷ ಬೀಳುತ್ತೆ ಆರಾಮಾಗಿ
ಸರ್ ನೆಕ್ಸ್ಟ್ ವೆಹಿಕಲ್ ನೋಡ್ತಿದ್ರ ತೊಗೊಳ್ತೀರಿ ಇದನ್ನ?
ಸರ್. ಇದು
ಇರಿ, ಆ ಕಡೆ ಬರ್ತೀನಿ ಸರ್. ಹೇಳ್ರಿ ಮತ್ತೊಂದು ಇಂಟ್ರಾ ವಿ ಥರ್ಟಿ.
ಸರ್ ಇದು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂದರ ಮಾಡಲ್ ಸರ್. ಅದು ಒಂದು ಐದು ತೊಂಬತ್ತೈದು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ.
ಐದು ಲಕ್ಷ ತೊಂಬತ್ತೈದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ. ಜಸ್ಟ್ ಒಂದು ಲಕ್ಷ ಡೌನ್ ಪೇಮೆಂಟ್ ತಂದರೆ ಸಾಕು, ಮಿಕ್ಕಿದ್ದೆಲ್ಲ ಲೋನ್ ಮಾಡಿ ಕೊಡ್ತೀನಿ.
ಓಕೆ
ಇದ್ರದ್ದು ಎಲ್ಲ ಡಾಕ್ಯುಮೆಂಟ್ಸು ಫ್ರೆಶ್ ಮಾಡಿ ಕೊಡ್ತೀವಿ.
ಓಕೆ ಆಲ್ಮೋಸ್ಟು
ಇನ್ಶೂರೆನ್ಸ್ ಇರ್ಬೋದು, ಎಫ್ ಸಿ ಇರ್ಬೋದು, ಆಮೇಲೆ ಹೊಗೆ ಸರ್ಟಿಫಿಕೇಟ್ ಇರ್ಬೋದು, ವಿತ್ ಸಿ ಸಿ ಕೂಡ ಯಾರು ತೊಗೊಂಡಿರ್ತಾರೆ ಅವ್ರ ಹೆಸರಿಗೆ ಸಿ ಸಿ ಕೂಡ ತೆಗೆಸ್ಕೊಡೋ ಜವಾಬ್ದಾರಿ ನಮ್ದು ಇರುತ್ತೆ ಸರ್. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್, ಇದು ಸಿಂಗಲ್ ಓನರ್ ಗಾಡಿ. ಇದು ಒಂದು ಏಳು ಅರವತ್ತೈದು ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಸರ್ ಓಡಿರೋದ್ರಿ ಇದು?
ಕಡಿಮೆ ಓಡಿದೆ, ಜಾಸ್ತಿ ಏನು ಓಡಿಲ್ಲ.
ಓಕೆ, ಆ್ಯಂಡ್ ಏಳು ಲಕ್ಷ
ಏಳು ಲಕ್ಷದ ಅರವತ್ತೈದು ಸಾವಿರ ಹೇಳ್ತೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಓಕೆ
ಈಗ ನಾವು ವೆಹಿಕಲ್ ಸೇಲ್ ಮಾಡೋದು ಅಷ್ಟೇ ಅಲ್ಲ, ನಾವು ವೆಹಿಕಲ್ ಎಕ್ಸ್ಚೇಂಜ್ ಕೂಡ ತೊಗೊತೀವಿ. ಯಾವುದೇ ವೆಹಿಕಲ್ ಇದ್ದರೂ ಸಹ ನಾವು ಎಕ್ಸ್ಚೇಂಜ್ ಕೂಡ ಮಾಡಿಕೊಂಡು ತೊಗೊಂಡು ಬೇರೆ ಗಾಡಿ ನಿಮ್ಗೆ ಕೊಡೋ ವ್ಯವಸ್ಥೆ ಮಾಡಿಕೊಡ್ತೀವಿ. ಯಾವುದೇ ವೆಹಿಕಲ್ ಇರಲಿ, ಎನಿ ಒನ್, ನಾವು ಅದನ್ನು ಎಕ್ಸ್ಚೇಂಜ್ ತೊಗೊಂಡು ಬೇರೆ ಗಾಡಿ ಕೊಡೋ ವ್ಯವಸ್ಥೆ ಮಾಡ್ತೀವಿ.
ಓಕೆ. ಸೊ ಅವರು ಹಳೆ ವೆಹಿಕಲ್ ಆಗಿ ಅದಾದ ನಂತರ ಅದು ಇಲ್ಲಿ ಎಕ್ಸ್ಚೇಂಜ್ ಮಾಡಿಬಿಟ್ಟು ಈ ವೆಹಿಕಲ್ ಯಾವುದೋ ತೊಗೊಂಡು ಹೋಗ್ಬೋದು ರೀ.
ಹೌದು, ಖಂಡಿತ. ಯಾವ ವೆಹಿಕಲ್ ಇದ್ದರೂ ತೊಗೊಂಡು ಹೋಗ್ಬೋದು.
ಅಂಡ್ ಆ ಗಾಡಿ ಮೇಲೆ ಅಂದ್ರೆ ಈ ಹೊಸ ವೆಹಿಕಲ್ ತೊಗೊಂಡು ಹೋಗ್ತಾರೆ, ಅದ್ರ ಮೇಲೆ ಲೋನ್ ಮಾಡ್ಕೊಡ್ತೀರಿ ನೀವು.
ಹೌದು
ಅಂಡ್ ಬೈಯಿಂಗ್ ಕೂಡ ಅಷ್ಟೇ ಅಲ್ಲ, ನೀವು ಅವ್ರ ಗಾಡಿ ಇದ್ದು ಅಥವಾ ಎಕ್ಸ್ಚೇಂಜ್ಗೆ ಅಷ್ಟೇ ಬರ್ತೋ ಅದಕ್ಕೆ ಅಮೌಂಟ್ ಕೊಡ್ತೀರಲ್ರಿ?
ಹೌದು. ಒಂದು ವೇಳೆ ಈಗ ಅವರಿಗೆ ಇಲ್ಲಿ ಯಾವುದೇ ವೆಹಿಕಲ್ ಬೇಡ ಅಂದ್ರೂ ತೊಗೊಳಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಗಾಡಿನೇ ಬೇಡಪ್ಪ ನಮಗೆ, ಸೇಲ್ ಮಾಡೋ ಅಷ್ಟೇ ಹೋಗೋದಿದ್ರು ಅದನ್ನು ಕೂಡ ಮಾಡಿಕೊಡ್ತೀವಿ.
ಓಕೆ,
ಅವ್ರಿಗೆ ಅವ್ರ ವೆಹಿಕಲ್ ತೊಗೊಂಡ್ಬಿಟ್ಟು ಅದೇನು ಆವತ್ತಿನ ರೇಟಿಗೆ ಏನು ರೇಟಿಗೆ ಆಗುತ್ತೆ ಅಂತ ತೊಗೊಂಡ್ಬಿಟ್ಟು ದುಡ್ಡು ಕೂಡ ಕೊಟ್ಟು ಕಳಿಸ್ತೀವಿ.
ಮಾರ್ಕೆಟಿಂದ ಬೆಸ್ಟ್ ಪ್ರೈಸ್ ಕೊಡ್ತೀರಂತ.
ಬೆಸ್ಟ್ ಪ್ರೈಸ್ ಕೊಡ್ತೀವಿ.